ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯ ಶಿಕ್ಷಕ ಮಿತ್ರರೇ, Kartavya attendance app, Karnataka Advanced Attendance Management System K A M S ಆ್ಯಪ್ನಲ್ಲಿ ರಿಜಿಸ್ಟರ್ ಆಗುವುದು ಹೇಗೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮೊಬೈಲಿಂದ ಪ್ಲೇಸ್ಟೋರಿಗೆ ಹೋಗಿ ಕರ್ತವ್ಯ ಅಂತ ಕೆ ಎ ಎಮ್ ಎಸ್ ಅಂತ ಟೈಪ್ ಮಾಡಿ ಈ ಒಂದು ಐಕಾನ್ ಕಾಣುವಂಥ ಆ್ಯಪ್ ಕಾಣುತ್ತೆ. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳ್ರಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ಪರ್ಮಿಷನ್ ಕೇಳುತ್ತೆ, ಲೊಕೇಶನ್ ಮತ್ತು ಫೋಟೋ ಏನೋ ಕೇಳುತ್ತೆ. ಅವೆರಡು ಪರ್ಮಿಷನನ್ನು ನೀವು ಅಲೋ ಮಾಡಬೇಕಾಗತ್ತೆ. ಈಗ ಡೌನ್ಲೋಡ್ ಆಯಿತು. Karnataka Advanced Attendance Management System ಇದು ಕರ್ನಾಟಕ ಸರ್ಕಾರದ ಎಲ್ಲ ನೌಕರಿಗೋಸ್ಕರ ಮಾಡಿರುವಂಥ ಒಂದು ಅಟೆಂಡೆನ್ಸ್ ಆ್ಯಪ್ ಆಗಿರ್ತದೆ. ಫಸ್ಟಿಗೆ ಇಲ್ಲಿ ರಿಜಿಸ್ಟರ್ ಅಂತ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕಾಗತ್ತೆ. ಅಂದರೆ ನಮ್ಮ ಅಂತಂದರೆ ಯಾರು ನೌಕರರು ಇರ್ತಾರಲ್ಲ, ಆ ನೌಕರರು ಮೊಬೈಲ್ ಸಂಖ್ಯೆಯನ್ನು ಹಾಕಬೇಕಾಗತ್ತೆ. ಮೊಬೈಲ್ ಸಂಖ್ಯೆಯನ್ನು ಹಾಕಿ ಸಬ್ಮಿಟನ್ನು ಕೊಡಬೇಕು. ಸಬ್ಮಿಟ್ ಕೊಟ್ಟ ನಂತರ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡಬೇಕಾಗತ್ತೆ. ಓಕೆ, ನೋಡಿ ಈಗ ಒ ಟಿ ಪಿ ಸಬ್ಮಿಟ್ ಆಗಿದೆ. ಒ ಟಿ ಪಿ ನಮ್ಮ ಮೆಸೇಜಲ್ಲಿ ಮೆಸೇಜ್ ಬಾಕ್ಸಲ್ಲಿ ಬಂದಿರುತ್ತೆ, ಇನ್ಬಾಕ್ಸಲ್ಲಿ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿ ಫಸ್ಟು ರಿಜಿಸ್ಟರ್ ಆಗಬೇಕು. ಸೆಕೆಂಡ್ ಸ್ಟೆಪ್ ಏನಿದೆ, ಇ ಕೆ ವೈ ಸಿ ಅಂತಿದೆ. ನಮ್ಮ ಆಧಾರ್ ನಂಬರನ್ನು ನಾವಿಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ಓಕೆ, ರಿಜಿಸ್ಟ್ರೇಷನ್ ಇದು ಕಂಪ್ಲೀಟ್ ಆದ ನಂತರ ಸೆಕೆಂಡ್ ಸ್ಟೆಪ್ ಇರೋದು E K Y C. E K Y ಸಿಯನ್ನು okay E K Y C service ಅಂತ ಇದೆಯಲ್ಲ, E K Y C service ಸರ್ವಿಸಲ್ಲಿ ನಿಮ್ಮ ಮೊಬೈಲ್ ಆಧಾರ್ ನಂಬರನ್ನು ಟೈಪ್ ಮಾಡಬೇಕಾಗತ್ತೆ. ಆಧಾರ್ ನಂಬರನ್ನ ಟೈಪ್ ಮಾಡಿ ಅಲ್ಲಿ ಒಂದು ಬಾಕ್ಸ್ ಇದೆಯಲ್ಲ, ಡಿಕ್ಲರೇಷನ್ ಬಾಕ್ಸ್, ನಾನು ನನ್ನ ಆಧಾರನ್ನು ಈ ಆ್ಯಪ್ನೊಂದಿಗೆ ಹಂಚಿಕೊಳ್ತಿದ್ದೇನೆ ಅನ್ನುವಂಥ ಒಂದು ಡಿಕ್ಲರೇಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಆಪ್ಷನ್ ಕೇಳುತ್ತೆ, ನೀವು ಒ ಟಿ ಪಿ ಮೂಲಕ ಆಧಾರನ್ನು ದೃಢೀಕರಿಸ್ತೀರೋ ಅಥವಾ ಫೇಸ್ ಕ್ಯಾಪ್ಚರ್ ಮೂಲಕ ಮಾಡ್ತೀರೋ ಅಥವಾ ತಂಬು ಇಂಪ್ರೆಷನ್ ಮೂಲಕ ಮಾಡ್ತೀರೋ ಅಂತ ಕೇಳುತ್ತೆ. ನೀವಲ್ಲಿ ಸರಳವಾಗಿ ನಿಮ್ಮಲ್ಲಿ ಒ ಟಿ ಪಿ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಒ ಟಿ ಪಿ ಮೂಲಕ ನಾವು ದೃಢೀಕರಿಸ್ತೀವಿ ಅಂತ ಒ ಟಿ ಪಿಯನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಅಂತ ಮಾಡಿದಾಗ ಏನಾಗುತ್ತೆ, ನಿಮ್ಮ ಮೊಬೈಲಿಗೆ ಆಧಾರ್ ಕಾರ್ಡಿನ ಅಥೆಂಟಿಕೇಷನ್ದೊಂದು ಒ ಟಿ ಪಿ ಬರುತ್ತೆ. Okay, Aadhaar card authentication O T ಪಿಯನ್ನು ಏನು ಮಾಡ್ಬೇಕು ಏನು ಮಾಡಬೇಕಾಗತ್ತೆ, ಇಲ್ಲಿ ಒ ಟಿ ಪಿಯನ್ನು ಎಂಟರ್ ಮಾಡಿ ಕೆಳಗೆ ಸಬ್ಮಿಟ್ ಕೊಡಬೇಕಾಗತ್ತೆ. ಓಕೆ.
Okay, E K Y C successful ಅಂತ ಬಂತು ನೋಡಿ. ಪಾಪಪ್ ಮೆಸೇಜ್ ಬರುತ್ತೆ, E K Y C successful ಅಂತ ಬಂತ. ನೆಕ್ಸ್ಟ್ ಪೇಜ್ ಓಪನ್ ಆಯಿತು. ಇಲ್ಲಿ ನಿಮ್ಮ ಎಂಪ್ಲಾಯ್ I D, ಸರ್ಕಾರಿ ನೌಕರರಾದರೆ ಕೆ ಜೆ I D ನಂಬರನ್ನು ಹಾಕಬೇಕಾಗತ್ತೆ. ಹೊರಗುತ್ತಿಗೆಯ ಮೇಲೆ ತೊಗೊಂಡಿರೋಂಥ ಗೆಸ್ಟ್ ಟೀಚರ್ಗಳು ಅಥವಾ ಹೊರಗುತ್ತಿಗೆಯ ಮೇಲೆ ತೊಗೊಂಡಿರುವಂಥರಾದರೆ ಅವರಿಗಾದಂಥ ಒಂದು ಎಂಪ್ಲಾಯ್ I ಡಿಯನ್ನು ಕ್ರಿಯೇಟ್ ಮಾಡಿ ಕೊಟ್ಟಿರ್ತಾರೆ. ಆ ಎಂಪ್ಲಾಯ್ I ಡಿಯನ್ನು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ. ಎಂಪ್ಲಾಯ್ I ಡಿಯನ್ನು ಅಥವಾ ಕೆ ಜಿ I D ನಂಬರನ್ನು ಹಾಕಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಆದ ನಂತರ ಕೆಳಗೆ ನೆಕ್ಸ್ಟ್ ಅಂತ ಇದೆಯಲ್ಲ, ಆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು ಸಬ್ಮಿಟ್ ಆದರೆ. ಓಕೆ, ಇಲ್ಲಿ ಒಂದು ಪಾಪಪ್ ಮೆಸೇಜ್ ಬಂದಿದೆ, ನೀವು ಹೊರಗುತ್ತಿಗೆಯ ನೌಕರರಾಗಿರ್ತೀರಿ, ಈ ಒಂದು ಇದನ್ನು ನೀವು ಯಾವುದೇ ಇದಕ್ಕೆ ಬಳಕೆ ಮಾಡ್ಕೊಳ್ಳೋಂಗಿಲ್ಲ, ನಾನು ಇದಕ್ಕೆ ಒಪ್ಪಿದ್ದೇನೆ ಅನ್ನುವಂಥ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಅದನ್ನು ಅಗ್ರಿ ಬಟನ್ ಮೇಲೆ ಅಗ್ರಿ ಮಾಡಬೇಕು. ಅಗ್ರಿ ಮಾಡಿದ ನಂತರ ನಿಮ್ಮ ಹೆಸರು ಮತ್ತು ನಿಮ್ಮ ಏನು ಡೆಸಿಗ್ನೇಷನ್ ಇಲ್ಲಿ ಬರುತ್ತೆ. ಗೆಸ್ಟ್ ಟೀಚರ್ ಆದರೆ ಗೆಸ್ಟ್ ಟೀಚರ್, ಟೀಚರ್ ಆಗಿದ್ದರೆ ಟೀಚರ್, ಹೆಡ್ ಮಾಸ್ಟರ್ ಆಗಿದ್ದರೆ ಹೆಡ್ ಮಾಸ್ಟರ್, ಇದು ಬರುತ್ತೆ. ನೆಕ್ಸ್ಟು ಕೆಳಗಡೆ ನೆಕ್ಸ್ಟ್ ಬಟನನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಏನಾಗುತ್ತೆ, ಕ್ಯಾಮ್ರಾ ಆಪ್ಷನ್ ಬರುತ್ತೆ ನೋಡಿ. ಇಲ್ಲಿ ಇಲ್ಲಿ ನೀವು ಫೋಟೋವನ್ನು ಕ್ಯಾಪ್ಚರ್ ಮಾಡಬೇಕಾಗತ್ತೆ, ನಿಮ್ಮ ಒಂದು ಇಮೇಜ್ ಕ್ಯಾಪ್ಚರ್ ಮಾಡಬೇಕಾಗತ್ತೆ. ಇಮೇಜ್ ಕ್ಯಾಪ್ಚರ್ ಮಾಡೋಕ್ಕೆ ಅದು ಕ್ಯಾಮ್ರಾ ಆಪ್ಷನ್ ಕೇಳುತ್ತೆ. ಇಲ್ಲಿ ನೀವು ನಾರ್ಮಲ್ ಕ್ಯಾಮ್ರಾ ತೊಗೊಳ್ಳಿ, ಫ್ರಂಟ್ ನೀವು ಏನು ಸೆಲ್ಫಿ ಕ್ಯಾಮ್ರಾ ತೊಗೋಬೋದು. ಸೆಲ್ಫಿ ಕ್ಯಾಮ್ರಾ ತೊಗೊಂಡು ಫೋಟೋವನ್ನು ಕ್ಲಿಕ್ ಮಾಡಿ ಫೋಟೋವನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಸಬ್ಮಿಟ್ ಮಾಡಿ. ಅಲ್ಲಿ ಲಾಂಜಿಟ್ಯೂಡ್ ಲ್ಯಾಟಿಟ್ಯೂಡ್ ಎಲ್ಲ ಬರುತ್ತೆ. ಸಕ್ಸಸ್ಫುಲ್ ಆಗುತ್ತೆ ಅದು. ಫೋಟೋ ಮ್ಯಾಚ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಫೋಟೋ ಮ್ಯಾಚ್ ಸಕ್ಸಸ್ಫುಲಿ ಆದ ನಂತರ ನಿಮ್ಮ ರಿಜಿಸ್ಟ್ರೇಷನ್ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. Your registration is completed ಅಂತ ಬರುತ್ತೆ ನೋಡಿ, ಬಂತು, your registration is completed. Next ನೀವೀಗ ಅಟೆಂಡೆನ್ಸನ್ನ ಹಾಕುವುದು ನೋಡಿ. ಚೆಕ್ ಇನ್ ಚೆಕ್ ಇನ್ ಅಂದರೆ ನೀವು ಬಂದ ಸಮಯ. ಚೆಕ್ ಇನ್ ಮಾಡೋ ಮೊದಲು ನೀವು ಟೈಮಿಂಗನ್ನು ಸೆಟ್ ಮಾಡಬೇಕಾಗತ್ತೆ. ನೀವು ಯಾವ ಸಮಯವನ್ನು ಬ ಸ್ಕೂಲ್ ಆಗಿದ್ದರೆ ಒಂಬತ್ತರಿಂದ ನಾಲ್ಕೂವರೆ ಅಂತ ಸೆಟ್ ಸೆಟ್ ಮಾಡ್ಕೋಬೋದು.
ನಮ್ಮ ಟೈಮ್ ಝೋನ್ ಸೆಟ್ ಆಯಿತು. ನೆಕ್ಸ್ಟ್ ಈಗ ಚೆಕ್ ಇನ್. ಚೆಕ್ ಇನ್ನಲ್ಲೂ ಕೂಡ ನಾವೇನು ಮಾಡಬೇಕು, ಮತ್ತು ಫೋಟೋ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಫೋಟೋ ಕ್ಯಾಪ್ಚರ್ ಮಾಡಿ ಇಲ್ಲಿ ರೈಟ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದಾಗ ಸಬ್ಮಿಟ್ ಕೊಡ್ಬೇಕು. ಅದು ಕರೆಕ್ಟ್ ಆಗಿದೆ ಅಂತಂದರೆ ಸಬ್ಮಿಟ್ ಆಗತ್ತೆ. ಇಲ್ಲಿ ನಿಮ್ಮ ಚೆಕ್ ಇನ್ ಆಗುತ್ತೆ. ಚೆಕ್ ಇನ್ ಆದ ನಂತರ ಚೆಕ್ಔಟ್, ನೀವು ಇಲಾಖೆ ಅಥವಾ ನೀವು ಆಫೀಸಿಂದ ಹೋಗುವ ಸಮಯದಲ್ಲಿ ಚೆಕ್ಔಟ್ ಆಗುವಂಥದ್ದು. ಆಗಲೂ ಕೂಡ ನಿಮ್ಮ ಫೋಟೋ ಕ್ಯಾಪ್ಚರ್ ಆಗುತ್ತೆ ಮತ್ತು ಟೈಮ್ ಕ್ಯಾಪ್ಚರ್ ಆಗುತ್ತೆ. ಇಷ್ಟು ಮಾಡಿದರೆ ಮುಗಿ.